ನಮ್ಗೆ ಆಸ್ ಎ ಸೆಷನ್ ಜಡ್ಜ್ ನಮ್ಗೆ ಎರಡ್ ಎರಡು ಎರಡು ಇಂಪಾರ್ಟೆಂಟ್ ಸಂದರ್ಭ ಇರುತ್ತೆ ಅವ್ರನ್ನ ಒಂದು ಅನಾಲಿಸಿಸ್ ತಗೊಳಕ್ಕೆ ಒಂದು ಅಟ್ ದಿ ಟೈಮ್ ಆಫ್ ಫ್ರೇಮಿಂಗ್ ದಿ ಚಾರ್ಜ್ ವಿಚ್ ಯೂಶ್ವಲಿ ನಾವ್ ಮೇಕ್ ಇಟ್ ಆಸ್ ಎ ಫಾರ್ಮ್ಯಾಲಿಟಿ ಐ ನೆವರ್ ಡಿಡ್ ದಟ್ ಮುಂದೆ ಕರೆಸ್ಬೇಕು ನಾನು ವಿ ಶ್ರೀಶಾನಂದ ಮೂರನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶ ನಿನ್ನ ಮೇಲೆ ಒರೆಸುವ ಆರೋಪ ಅಂತ ನಾ ಓದ್ತಾ ಇದ್ರೆ ಅವನೆಲ್ಲ ನೋಡ್ಕೊಟ್ಟಿರ್ತಾನೆ ಆಮೇಲೆ ಲಾಯರ್ ಹೇಳಿರ್ತಾನೆ ಸುಳ್ಳು ಅದು ಉಪಯೋಗ ಆಗಲ್ಲ ಏನಪ್ಪಾ ನೀ ನೆಂಟ್ ಬದುಕಿದ್ದಾಳ ಅನ್ಬೇಕು ಇಲ್ಲ ಸರ್ ಅಂತಾನೆ ಲೆಟರ್ ಸೇ ಸೆಕ್ ತ್ರೀ ನಾಟ್ ಫೋರ್ ಬಿ ಪಾಪ ಆಯುಷ್ ತಿರ್ಕೊಂಡು ಸತ್ತೋದ್ಲೇನೋ ಕಚ್ ಸತ್ತೋದ್ಲೇನೋ ಅನ್ನೋದು ಇಲ್ರಿ ಅಂತಾನೆ ಮತ್ತೇನಾಯ್ತು ನೆಣ್ಣಾಕೊಂಬಟ್ಲು ಸರ್ ಅಯ್ಯೋ ಪಾಪ ಹುಚ್ಚಿಡ್ದಿತ್ತೇನೋ ಅನ್ನೋದು ಇಲ್ರಿ ಅಂತಾನೆ ಸಿ ದಿಸ್ ಆರ್ ಆಲ್ ದಿ ಐಡಿಯಾಸ್ ನೋ ವೆರ್ ಯು ಗೆಟ್ ಇಟ್ ನಿಮ್ಮನೆ ರೂಮಲ್ಲೋ ಇಲ್ಲ ನಿಮ್ಮನೆ ಮುಂದಿರೋ ಹುಣಸೆ ಮರಕ್ಕೋ ಅಂತ ಇಲ್ಲ ಸರ್ ನಮ್ಮ ಮನೆ ರೂಮಲ್ಲಿ ಫ್ಯಾನ್ಗಾ ಹ್ಞೂ ಸರ್ ಏನ್ ವೆಯ್ಲ ಹಗ್ಗನೋ ಅನ್ನೋದು ಇಲ್ಲ ಸರ್ ಅವಳ್ದೆ ಸೀರೆ ನೋಡಿದ್ರ ಎಷ್ಟು ಸಿಕ್ತು ನಮ್ಗೆ ನೀವು ಸುಮ್ನೆ ಹಿಂಗೆ ಹಿಂಗೆ ಇಂಥ ದಿನಾಂಕದಂದು ಇಷ್ಟು ಹೊತ್ತಿಗೆ ಅಂತ ಬರದ್ರೆ ಏನ್ ಸಿಕ್ತು ಏನು ಸಿಗೋದಿಲ್ಲ ಸೊ ಈಗ ನಿಮ್ಗೊಂದ್ ಎಷ್ಟೆಲ್ಲ ಸಿಕ್ತಲ್ಲ ಅನ್ ಕೇಳ್ಬೇಕು ನೀನೇ ಅಂತೆ ಪಾಸ್ಪೋರ್ಟ್ ಕೊಟ್ಟಿದ್ದು ಅನ್ನೋದು ಹ್ಮ್ ಅಂತಾನೆ ಇದರಲ್ಲಿ ಇರೋ ಟೆಕ್ನಿಕ್ಸ್ ದಟ್ ಒನ್ ಟು ಅವರೇ ಡೆವಲಪ್ ಮಾಡ್ಕೋಬೇಕು ಅಲ್ವಾ ತ್ರೀ ನಾಟ್ ಫೋರ್ ಬಿ ನಲ್ಲಿ ಇಷ್ಟ ಸಿಕ್ಬಿಟ್ರೆ ನಿಮ್ಗೆ ಪ್ರಿಸಂಪ್ಷನ್ ಏನು ಏಳು ವರ್ಷ ತೊಗಡೆ ಸತ್ ಬಿಟ್ಟಿದ್ದಾಳೆ ಹಂಡ್ರೆಡ್ ಅಂಡ್ ತರ್ಟೀನ್ ಎ ಹಂಡ್ರೆಡ್ ಅಂಡ್ ತರ್ಟೀನ್ ಬಿ ಪ್ರಾಸಿಕ್ಯೂಷನ್ ಇದೆ ನಮಗೆ ಅಂಗಂತ ಅದು ಪ್ರೂಫ್ ಅಲ್ಲ ಮೈಂಡ್ ಇಸ್ ಒನ್ ಸೆಕ್ಷನ್ ತ್ರೀ ಹಂಡ್ರೆಡ್ ಅಂಡ್ ತರ್ಟೀನ್ ಎ ಅಂತ ಕೋರ್ಟ್ ಕ್ಯಾನ್ ವಿತ್ಔಟ್ ಈವನ್ ಎನಿ ಸ್ಟೇಜ್ ಆಫ್ ದಿ ಟ್ರಯಲ್ ಈವನ್ ಅಟ್ ದಿ ಟೈಮ್ ಆಫ್ ಫ್ರೇಮಿಂಗ್ ದಿ ಚಾರ್ಜ್ ಟು ದಿ ಅಕ್ಯೂಸ್ ದಿಸ್ ಐ ವಾಸ್ ಪ್ರಾಕ್ಟೀಸಿಂಗ್ ಆಸ್ ಎ ರೆಗ್ಯುಲರ್ಲಿ ಸೆಕೆಂಡ್ ಸ್ಟೇಜ್ ಯಾವಾಗ ಅಂದ್ರೆ ತ್ರೀ ತರ್ಟಿ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ಕೊಳ್ವಾಗ ಆಫ್ಟರ್ ದಿ ಎವಿಡೆನ್ಸ್ ಇಸ್ ಓವರ್ ಊರಿನ ಪುರಾಣ ಎಲ್ಲ ಕೇಳೋದೇ ಬೇಕಾಗಿಲ್ಲ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಮಾಡಿದಾಗ ಕೇಳಬೇಕು ಅವನ್ನ ಕರೆದು ಕಣ್ಣಲ್ಲಿ ಕಣ್ಣಿಟ್ಟು ಕೇಳಬೇಕು ಇನ್ಸ್ಟೆಡ್ ಆಫ್ ರೀಡಿಂಗ್ ಇಟ್ ಅವಾಗ ಅವ್ನು ಗೊತ್ತಾಗ್ಬಿಡುತ್ತೆ ಬಾಡಿ ಲ್ಯಾಂಗ್ವೇಜ್ ಮೂರನೇದು ಸಾಕ್ಷಿ ಹೇಳ್ತಿರುವಾಗ ಹೇಳೋದು ಯೂಶ್ವಲ್ ಆಗಿ ಗ್ರೂಪ್ ಕ್ಲಾಸ್ ಅಲ್ಲಿ ಪೊಲೀಸ್ನವರು ಇಲ್ದಿರೋರ್ನ ಸೇರಿಸ್ಬಿಡ್ತಾರೆ ಒಂದ್ ನಾಲ್ಕು ಜನ ನಿಜವಾಲು ಮಾಡಿದ್ರೆ ಇನ್ನೊಂದು ನಾಲ್ಕು ಜನ ಇರ್ಲಿ ಅಂತ ಸೇರ್ಸೋದು ಅವರೆಲ್ಲ ಅಲ್ಲಿ ಇರ್ತಾರಲ್ಲ ಅವಾಗ ಇರ್ತಾರೆ ಒಂದ್ ಎಂಟು ಹತ್ತು ಜನ ಇರ್ತಾರೆ ಅಂತ ಇಟ್ಕೊಳ್ಳಿ ಬಾಕ್ಸ್ ಅಲ್ಲಿ ಇಲ್ಲಿ ಐ ವಿಟ್ನೆಸ್ ಹೇಳ್ತಾ ಇದ್ದಾರೆ ಇಲ್ಲೇ ಪಕ್ಕದಲ್ಲೇ ಟೈಪಿಸ್ಟ್ ಇರುತ್ತೆ ಅಲ್ಲೇ ಡಿಫೆನ್ಸ್ ಕೌನ್ಸಿಲ್ ಇರ್ತಾರೆ ಅಲ್ಲಿ ಪ್ರಾಸಿಕ್ಯೂಟರ್ ಇರ್ತಾರೆ ನಮಗೂ ಕೇಳಿಸಿರುತ್ತೆ ಕೇಳಲಾರ್ದಂತೇನಲ್ಲ ಆರೋಪಿತರ ಪೈಕಿ ಸೀನಾ ಡ್ಯಾಗರ್ ತೆಗೆದುಕೊಂಡು ನನ್ನ ಹೊಟ್ಟೆಗೆ ಚುಚ್ಚಿದ ಅಂತ ಇವನು ಹೇಳ್ತಾನೆ ಯಾರೋ ವಿಟ್ನೆಸ್ ನಾವೇನ್ ಮಾಡೋದು ಆರೋಪಿತರ ಪೈಕಿ ನಾಗ ಡ್ಯಾಗರ್ ತಗೊಂಡು ಹೊಟ್ಟೆಗೆ ಚುಚ್ಚಿದ ಅಂತ ಸೀನ ನಾಗನ್ ಕಡೆ ನೋಡ್ತಾನೆ ನಾಗ ಸೀನನ್ ಕಡೆ ನೋಡ್ತಾನೆ ಏ ನಾನಲ್ಲ ಅವನು ಅಂತ ನಾವಿಲ್ಲಿ ಹೇಳಿರ್ತೀವಲ್ಲ ಅವನಿಗೆ ಅಲ್ಲಿ ಕೇಳಿಸುತ್ತಲ್ಲ ನಾಗ ಚುಚ್ಚಿರಲ್ವಲ್ಲ ಸೀನಾ ಅಂತ ಹೇಳ್ತಾನಲ್ಲ ನಾಗ ಇಮಿಡಿಯೇಟ್ಲಿ ಸೀನನ್ ಕಡೆ ನೋಡ್ತಾನೆ ನಮಗ್ ಪ್ರೂಫ್ ಆಗೋಯ್ತು ನಮ್ಗೇನು ಮಾನಿಟ್ರಿ ಲಾಸ್ ಹಾಕಿರ್ಲಿಲ್ಲ ಈ ಪುಟ್ ಎನ್ ಎಂಟು ದಟ್ ಸೊ ಮೈ ಫಾದರ್ ಸೆಟ್ ಸೊ ಮೈ ಸಿಗ್ನೇಚರ್ ಈಸ್ ನ್ ದೀಸ್ ಡೂ ಹ್ಯಾಪನ್ ದೆರಿ ಶಾರ್ಟನಿಂಗ್ ಆಫ್ ದಿ ಸಿಗ್ನೇಚರ್ ಅದಕ್ಕೆ ಅಡ್ಮಿಟೆಡ್ ಸಿಗ್ನೇಚರ್ಸ್ ಅಟ್ ರೆಲವೆಂಟ್ ಪಾಯಿಂಟ್ ಆಫ್ ಟೈಮ್ ಹೇಳ್ತಾರ ಅವರು ಫೋಟೋಕಾಪಿಯಿಂದ ಯಾಕೆ ತಗೊಳ್ಳಲ್ಲ ಅಂದ್ರೆ ಇದೇ ಕಾರಣಕ್ಕೋಸ್ಕರ ತಕೊಳ್ಳಲ್ಲ ಫೋಟೋಕಾಪಿ ಕೆನಾಟ್ ಬಿ ಕಂಪೇರ್ಡ್ ಒರಿಜಿನಲ್ ಸಿಗ್ನೇಚರ್ಸ್ ಯಾಕೆ ಕೇಳ್ತಾರೆ ಅಂದ್ರೆ ಹಾಗೆ ಕೇಳ್ತಾರೆ ಬಹುತೇಕರು ಎಸ್ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಮಾಡಿದ ಸೈನ್ಗೂ ಈಗಿನ ಸೈನ್ಗೂ ಮ್ಯಾಚ್ ಆಗೋದೇ ಇಲ್ಲ ಇಫ್ ಯು ನೌ ಕನ್ಸಿಡರ್ ದಿ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ ಸಿಗ್ನೇಚರ್ ಆಸ್ ಯುವರ್ ಸಿಗ್ನೇಚರ್ ದೆನ್ ಇಟ್ ಕಾಂಟ್ ಬಿಟ್ ಅಲ್ಲಿ ಹತ್ತನೇ ಕ್ಲಾಸಲ್ಲಿ ನಿಮ್ ಸಿಗ್ನೇಚರ್ ಮಾಡಬೇಕು ಅಂತ ಎಲ್ಲಿ ಗೊತ್ತಿರುತ್ತೆ ಯಾರೋ ಕೆಲವರು ಮಾತ್ರ ಅಭ್ಯಾಸ ಮಾಡ್ಕೊಂಡಿರ್ಬೋದು ಅವತ್ತು ಸಾಧಾರಣ ಹೆಸರು ಬರ್ದಿರ್ತಾರೋ ಅಥವಾ ಏನೋ ಮಾಡಿರ್ತಾರೆ ಅದಾಗೋದಿಲ್ಲ ಮುಂದಕ್ಕೆ ಇನ್ ಟು ಸಂಪ್ರಫ್ ಎಸ್ಪೆಷಲಿ ಬ್ಯಾಂಕ್ ಮ್ಯಾನೇಜರ್ಸ್ ಅವ್ರ ಸಿಗ್ನೇಚರ್ ತುಂಬಾ ಆಗುತ್ತೆ ಒಂದ್ ದಿವಸಕ್ಕೆ ಅವರದು ಬಹಳ ವ್ಯತ್ಯಾಸ ಆಗ್ಬಿಡುತ್ತೆ ಓವರ್ ಎ ಪೀರಿಯಡ್ ಆಫ್ ಫೈವ್ ಇಯರ್ಸ್ ಈಗ ನಮ್ದೆನೆ ಕೆ ವೈ ಸಿ ಕೇಳಿದಾಗ ಹಾಗೆ ಕೇಳ್ತಾರ ದಟ್ ಸ್ಟೇಟಿಂಗ್ ದಟ್ ಯುನೋ ಸಬ್ಸಿಕ್ವೆಂಟ್ ಸಿಗ್ನೇಚರ್ ಅಂತ ಈಚ್ ಟೈಮ್ ಅವ್ರ ಸಿಗ್ನೇಚರ್ಸ್ ಇದು ಚೆಕ್ಸ್ ಆರ್ ಪಾಸ್ಟ್ ಅವರಲ್ಲಿ ಕಂಪ್ಯೂಟರ್ ಮೇಲೆ ಬರುತ್ತೆ ನಮ್ಮ ಅಡ್ಮಿಟೆಡ್ ಸಿಗ್ನೇಚರ್ಸ್ ನ ಸ್ಕ್ಯಾನ್ ಮಾಡಿ ಹಾಕೊಂಡಿರ್ತಾರೆ ಅವ್ರ ಅದನ್ನ ನೋಡ್ಬಿಟ್ಟು ಮೇಲೆ ನೋಡ್ತಕ್ಕೇನೆ ಓಕೆ ಓಕೆ ಅಂತ ಆದ್ರೆ ಮಾಡ್ತಾರೆ ಈಗೆಲ್ಲ ಎಸ್ ಎಮ್ ಎಸ್ ಬಂದಿದೆ ಇಫ್ ಇಟ್ ಇಸ್ ಮೋರ್ ದೆನ್ ಟ್ವೆಂಟಿ ತೌಸಂಡ್ ರುಪೀಸ್ ಬೆಳಗೆನೆ ಬರುತ್ತೆ ಯುವ ಇಶ್ಯೂಡ್ ಫಾರ್ ಎ ಚೆಕ್ ನಂಬರ್ ಫಂಡ್ ಸೋ ಇನ್ ಎ ಸಮರ್ ರೂಪೀಸ್ ಫಂಡ್ ಸೋ ಇಫ್ ಯು डोंಟ್ ಹ್ಯಾವ್ ಎನಿ ಆಬ್ಜೆಕ್ಷನ್ ವಿ ಆರ್ ಗೋಯಿಂಗ್ ಟು ಪ್ರೋಸೆಸ್ ಇಟ್ ಬೈ 12 ಇನ್ ದಿ ನೂನ್ ಅಂತ ಎಸ್ಎಂಎಸ್ ಬರುತ್ತೆ ಸೋ 12 ಇನ್ ದಿ ನೂನ್ ಅಲ್ಲಿಯಕ ನಿಮಗೆ ಏನನ್ನ ರೆಸ್ಪಾನ್ಸ್ ಇಲ್ಲ ಬ್ಯಾಂಕ್ ಗೆ ಅಂದ್ರೆ ಅವನ್ ಜವಾಬ್ದಾರಿ ಮುಗಿತ್ತು ಸೋ ಇಟ್ ಇಸ್ ಈಜಿ ವೇ ನೋ ಇಟ್ಸ್ ஆல் ಸಿಸ್ಟಮ್ ಜನರೇಟೆಡ್ ನೌ ಸೋ ದಟ್ಸ್ ವೈ ವಾಟ್ ವನ್ ಹ್ಯಾಸ್ ಟು ಲುಕ್ ಇಂಟು ಇಸ್ ಪ್ರೋಬಬಲಿ ದಿ ಸಿಗ್ನೇಚರ್ನೆ ಅವ್ರು ಹೇಳಿದ್ದೇ ವೇದವಾಕ್ಯ ಅಲ್ಲ ಒಂದ್ ಕಾಲ ಇತ್ತು ಅವರು ನಮ್ಮ ಗೀತಾ ದೇವಿ ಅಂತ ಒಬ್ಬರಿದ್ರು ಅವರೇ ಯಾವಾಗ ಬರ್ತಿದ್ದು ಹ್ಯಾಂಡ್ರೈಟಿಂಗ್ ಎಕ್ಸ್ಪರ್ಟ್ ಗೆ ಆಗ್ತಾ ಇರುತ್ತೆ ಅದು ಕೆಮಿಕಲ್ ಇರ್ತಿತ್ತು ಬರ್ತಿದ್ದಿದ್ದೇ ಮೂರು ನಾಲ್ಕು ಇಂಕಿನ್ ಕಂಪನಿ ವಿ ನ್ಯೂ ದಿ ಕಾಂಬಿನೇಷನ್ ಆಫ್ ದಿಸ್ ಕೆಮಿಕಲ್ ರಿಯಾಕ್ಷನ್ಸ್ ವಿತ್ ದಿ ಪೇಪರ್ ಸೊ ಆ ಇಂಕ್ ಟೆಸ್ಟ್ ಅಂತ ಮಾಡ್ತಿದ್ರು ಇವಾಗ ಹದಿನಾರು ಕಂಪನಿ ಇದೆ ಕೆಲವು ಕಂಪನಿಗಳು ಮುಚ್ಕೊಂಡು ಹೋಗಿದೆ ಉದಾಹರಣೆಗೆ ಚೆಲ್ ಪಾರ್ಕ್ ಅಂತ ಇತ್ತು ನಮ್ಮ ರಾಜ ರಾಜಾಜಿನಗರ್ ಇಂಡಸ್ಟ್ರಿಯಲ್ ಅದೊಟ್ಟೋಗಿದೆ ಬ್ರಿಲ್ಲು ಶಾಂತಿ ಕ್ಯಾಮ್ಲಿನ್ನು ಈ ತರದೆಲ್ಲ ನಮ್ಮ ಲೋಕಲ್ ನಲ್ಲಿ ಆಯ್ತು ರಾಯಲ್ ಬ್ಲೂ ಅನ್ನೋದು ಇಟ್ ವಾಸ್ ಎ ಪೇಟೆಂಟೆಡ್ ಇಂಗ್ ಫ್ರಮ್ ದಿ ಇಂಗ್ಲೆಂಡ್ ಸೊ ಅದ್ರ ಮೇಲೆ ಎಲ್ಲ ಮಾಡಿದ್ದಾರೆ ದೇರ್ ಆರ್ ಗುಡ್ ನಂಬರ್ ಆಫ್ ಡಿಶಸ್ ಇಟ್ ಇಟ್ಸ್ ಎ ವೆರಿ ಗುಡ್ ರೀಡಿಂಗ್ ಆಯ್ತಾ science of handwriting not exact science this is what the honorable supreme court said the science of handwriting is not an exact science unlike science of fingerprints this is where majority of our trial judges get confused themselves handwriting uniform methodology agli Therefore, it, is, it, it fails in objective analysis. Many times, it is the subjective analysis of the expert. Their lordships are well in, in, in the Itala. Science of handwriting, so even experts tend to commit errors in giving their opinions on the genuineness of the signatures and handwriting. Even in genuine writing, at times, the pen hesitates or even stops. ಎಸ್ಪೆಷಲಿ ವೆನ್ ದಿ ಆಥರ್ ಈಸ್ ಅಂಡರ್ ದಿ ಗ್ರೇಟ್ ಫಿಸಿಕಲ್ ಅಂಡ್ ಮೆಂಟಲ್ ಸ್ಟ್ರೈನ್ ಅಂಡರ್ ದಿ ಗನ್ ಪಾಯಿಂಟ್ ಇಫ್ ಯು ಆಸ್ ಮಿ ಸೈನ್ ಮೈ ಸಿಗ್ನೇಚರ್ ಮೆ ನಾಟ್ ವಿ ದಿ ಪ್ರಾಪರ್ ಒನ್ ಇಫ್ ಐ ಆಮ್ ಫ್ರೀ ಅದಕ್ಕೆ ನೋಡಿ ಮನೆ ಮಾರಾಟ ಮಾಡುವಾಗ ಪರ್ಸ್ಪೈರ್ ಆಗ್ತಾರೆ ವೆಂಡರ್ ನೀವು ನೋಡಿರ್ಬೋದು ಆ ಎಮೋಷನ್ ಉಕ್ಕಿ ಬಂದ್ಬಿಡುತ್ತೆ ಎಸ್ಪೆಷಲಿ ಕೋರ್ಟ್ ಆಕ್ಷನ್ಸ್ಗೆ ಸೈನ್ ಮಾಡುವಂತಂದಾಗ್ಲು ಕಣ್ಮುಂದೆ ಹೋಗ್ಬಿಡ್ತಾ ಇರುತ್ತೆ ಅವಾಗ ಸಿಗ್ನೇಚರ್ ಹಾಕಿದ್ರೆ ಅದು ಶೇಕಿ ಇರುತ್ತೆ ಮತ್ತೊಂದಾಗಿರುತ್ತೆ ಇರುತ್ತೆ ಮುಂದೆ ನೋಡಿ ಅವರು ಹೇಳ್ತಾರೆ ಸಮ್ ಟೈಮ್ಸ್ ಇಟ್ ವುಡ್ ಬಿ ಡಿಫಿಕಲ್ಟ್ ಫಾರ್ ಎನ್ ಎಕ್ಸ್ಪರ್ಟ್ ಟು ಎಕ್ಸಾಮಿನ್ ಈವನ್ ದಿ ಜನೈನ್ನೆಸ್ ಆಫ್ ದಿ ಡಿಫರೆಂಟ್ ರೈಟಿಂಗ್ಸ್ ಈಚ್ ಹ್ಯಾವಿಂಗ್ ಇಟ್ಸ್ ಓನ್ ಇಂಡಿವಿಜುವಾಲಿಟಿ ಅಂತ ನಮ್ಮ ಹಿಂದ್ಗಡೆ ಬಿಲ್ಡಿಂಗ್ ನಲ್ಲಿ ಒಬ್ರು ಇದ್ರು ಅವ್ರು ಮೂರ್ ತರ ಸೈನ್ ಹಾಕೋದನ್ನ ಅಭ್ಯಾಸ ಮಾಡ್ಕೊಂಡಿದ್ರು ಎಲ್ಲವೂ ಅವ್ರದೇ ಒಂದು ಇಂಟರ್ನಲ್ ಕಮ್ಯುನಿಕೇಶನ್ ಆಯ್ತಾ ಇನ್ನೊಂದು ಸರ್ಕಾರದಲ್ಲಿ ಅಧಿಕೃತವಾಗಿ ದಾಖಲೆಗಳಿಗೆ ಹೋಗೋದಕ್ಕೆ ಆಯ್ತಲ್ಲ ಇನ್ನೊಂದು ಫಾರ್ ದಿ ಪ್ರೈವೇಟ್ ಅಡ್ಜಸ್ಟ್ಮೆಂಟ್ ಎಲ್ಲವೂ ಅವ್ರದೇ ಈಗ ಇದನ್ನ ಎಕ್ಸ್ಪರ್ಟ್ ಕಳ್ಸಿದ್ರೆಲ್ಲೋ ಬೇಕು ಆಯ್ತಾ ಇಟ್ ರಿಕ್ವೈರ್ಸ್ ಇಂಟೆಲಿಜೆಂಟ್ ಕಂಪಾರಿಸನ್ ಟು ಡಿಫ್ರೆನ್ಶಿಯೇಟ್ ದಿ ಜಿನೈನ್ ಸಿಗ್ನೇಚರ್ ಫ್ರಮ್ ದಿ ಫೋರ್ ಜುಡ್ ಇಷ್ಟು ಬ್ಯೂಟಿಫುಲ್ ಆಗಿ ಹೇಳಿದ್ದಾರೆ ಆಯ್ತಾ ಅಲ್ಲಿ ಸೈಕಾಲಜಿಸ್ಟ್ ಒಪಿನಿಯನ್ ಬೇರೆ ತೆಗೆದುಕೊಂಡಿದ್ದಾರೆ ಸೈಕಾಲಜಿಸ್ಟ್ ಎಕ್ಸ್ಪ್ಲೇನ್ ಇಟ್ ಲೈಕ್ನೆಸ್ ಅಂಡ್ ಡಿಫ್ರೆನ್ಸ್ ಕೋ ಎಕ್ಸಿಸ್ಟ್ ಇನ್ ಆಲ್ ಥಿ ನಾಟ್ ಅಟರ್ಲಿ ಅನ್ಲೈಕ್ ದಿಸ್ ಇಸ್ ದಿ ಒನ್ ಸ್ಟೇಟ್ಮೆಂಟ್ ದಟ್ ರನ್ಸ್ವರ್ ಲೈನ್ ವೈ ಐ ಕಂಪೇರಿಂಗ್ ದಿಸ್ ಸಿಗ್ನೇಚರ್ ಇನ್ನೂ ಒಂದ್ಸತಿ ಓದ್ತೀನಿ ನಾನು ಲೈಕ್ನೆಸ್ ಅಂಡ್ ಡಿಫ್ರೆನ್ಸ್ ಕೋ ಎಕ್ಸಿಸ್ಟ್ ಇನ್ ಆಲ್ ಥಿಂಗ್ಸ್ ನಾಟ್ ಅಟರ್ಲಿ ಅನ್ಲೈಕ್ ಅದಕ್ಕೆ ಯಾವಾಗ ಒನ್ ಹುಯಿ ಅದಕ್ಕೆ ಕರಾಲರಿ ಹೇಳೋದಾದ್ರೆ ಒನ್ ಹೂ ಇಸ್ ಪ್ಯೂರ್ ಅಂಡ್ ಶ್ಯೂರ್ ವಿಲ್ ಆಲ್ವೇಸ್ ಹೋಲ್ಡ್ ಹಿಸ್ ಹೆಡ್ ಹೈ ಅಂತ ಇಲ್ಲದೆ ಹೋದ್ರೆ ಬಾಡಿ ಲ್ಯಾಂಗ್ವೇಜ್ ಆಟೋಮ್ಯಾಟಿಕ್ ಆಗಿ ಕಣ್ಣು ಕೆಳಕ್ ಬಿದ್ದೋಗುತ್ತೆ ಹಿಂಗೆ ಹೇಳಕ್ ಬರದಿಲ್ಲ ಶಕ್ತಿಯುತವಾಗಿ ನಿಜ ಹೇಳೋನಾದ್ರೆ ಹಿಂಗೆ ಹೇಳ್ಬೋದು ಏನಾರು ಮುಚ್ಚಿಡ್ಬೇಕು ಅಂದ್ರೆ ಹಿಂಗ್ ತಿರ್ಗ್ಸ್ಕೊತಾನೆ ಕಣ್ಣು ಮುಗಿತಲ್ಲಿ ಅನ್ಲೈಕ್ಲಿನ ಸೈಕಾಲಜಿ ಅಂತಾರಲ್ಲ ಎಷ್ಟು ಚೆನ್ನಾಗಿ ಹೇಳಿದಾರೆ ನಿಮಗೆ ಮುಂದೆ ನೋಡಿ ಸೊ ದಟ್ ಇಂಟೆಲಿಜೆಂಟ್ ಕಂಪ್ಯಾರಿಸನ್ ಫಾರ್ ದಿ ಪರ್ಪಸ್ ಆಫ್ ಕ್ಲಾಸಿಫಿಕೇಶನ್ ಮಸ್ಟ್ ಆಲ್ವೇಸ್ ಇನ್ಕ್ಲೂಡ್ ಅನಾಲಿಸಿಸ್ ಅಂಡ್ ರೀಸನಿಂಗ್ ಅಂತ ಸೊ ಫಸ್ಟ್ ಅನಾಲಿಸಿಸ್ ಇಟ್ ವಿಲ್ ಬಿ ಲೈಕ್ ಎ ಹೈಪೋತಿಸಿಸಿಸ್ ವೆನ್ ಯು ಆರ್ಬಲ್ ಟು ಡಡ್ ಯೂಸ್ ಇಟ್ ಯು ವಿಲ್ ಗೆಟ್ ದಿ ರೀಸನ್ಸ್ ಅಂಡ್ ದಿ ರಿಸಲ್ಟ್ ಈಸ್ ಕಾಮನ್ ಡಟ್ ಮಸ್ಟ್ ದಟ್ ಟೇಸ್ಟ್ ಮಸ್ಟ್ ಬಿ ಆಬ್ಜೆಕ್ಟಿವ್ ಇನ್ ನೇಚರ್ ಅಂತ ಟುಮಾರೋ ನಾನು ಇದನ್ನ ತಗೊಂಡ್ಬಿಟ್ಟು ಅವನಲ್ಲಿ ಒಪಿನಿಯನ್ ಅಲ್ಲಿ ಎಸ್ಸು ಮಾಮೂಲ್ ಆಗಿ ಬರೆಯೋದ್ರಲ್ಲಿ ಹಿಂಗಿದೆ ಇದ್ರೊಳಗಡೆ ಶುರುವಾಗಿದ್ದು ಹಿಂಗಿದೆ ಇದನ್ನ ಆಕ್ಚುಲ್ ಆಗಿ ಹಿಂಗ್ ಎಂಡ್ ಆಗ್ತಾ ಇದೆ ಅಂತ ಅವ್ನು ಕೊಟ್ಟಿದ್ರೆ ನಾನು ಚಿಕ್ಕದನ್ನ ಹಾಕಿಂಗ್ ನೋಡಿದ್ರು ಕೂಡ ನನಗೂ ಅದು ಕಾಣಿಸ್ಬೇಕು ಆವಾಗ ಎಕ್ಸ್ಪರ್ಟ್ ಒಪಿನಿಯನ್ ಸರಿ ಇರ್ತದೆ ಇದು ಒಂದ್ ಮ್ಯಾಗ್ನಿಫೈ ಇದೆ ಡಬಲ್ ಮ್ಯಾಗ್ನಿಫೈಯಿಂಗ್ ಇದೆ ಇಲ್ಲಿ ಹಿಂಗ್ ಕೆಲವು ಲೆನ್ಸ್ ಅಲ್ಲಿ ಇದಕ್ಕೆ ಲೈಟು ಬರುತ್ತೆ ಹಿಂಗ್ ಹಿಡ್ಕೊಳ್ಳೋಕೆ ಸೊ ಎಂಟನ್ನ ನೋಡಿ ಮೇಲ್ಗಡೆಯಿಂದ ಶುರು ಮಾಡಿ ಹಿಂಗ್ ಬರಿಬಹುದು ಕೆಳಗಡೆಯಿಂದ ಶುರು ಮಾಡಿ ಹಿಂಗ್ ಬರಿಬಹುದು ಹಿಂಗ್ ಬರ್ದು ಹಿಂಗ್ ಬರಿಬಹುದು ಮೂರನ್ನ ಎಂಟು ಮಾಡೋದು ಸಾಧಾರಣ ಮಾಡ್ತಾರೆ ಒಂದನ್ನ ಏಳು ಮಾಡೋದು ಸಾಧಾರಣ ಮಾಡ್ತಾರೆ ఇంతవెల్ తక్షణనే ఫస్ట్ లుక్ ఇది కేపబుల్ ఆఫ్ రీజనింగ్ అంత ముందే రైటింగ్ ఆర్ మైండ్ ఇన్ ఆల్ వేరియస్ క్వాలిటీస్ ఎలిమెంట్స్ ఫీచర్స్ టెండెన్సీస్ వేరియేషన్స్ కండిషన్స్ ఇన్ సిగ్నేచర్ డస్ బి ఇన్వెస్టిగేటెడ్ విత్ ఆల్ దీస్ వేరిడ్ క్వాలిటీస్ సో ఈ బై ఒక్క ಟೆಸ್ಟ್ ಮಾಡ್ಕೊತಾ ಹೋಗ್ಬೇಕು ಇದಕ್ ಟೆಸ್ಟ್ ಮಾಡದೆ ಇದ್ರಲ್ಲಿ ಪಾಸ್ ಆಯ್ತು ಇದಕ್ ಟೆಸ್ಟ್ ಪಾಸ್ ಇದಕ್ ಟೆಸ್ಟ್ ಮಾಡದೆ ಇದ್ರಲ್ಲಿ ಪಾಸ್ ಆಯ್ತು ಟೆಸ್ಟ್ ಮಾಡದೆ ಇದ್ರಲ್ಲಿ ಪಾಸ್ ಆಯ್ತು ಇಫ್ ತ್ರೀ ಆರ್ ಫೇಲ್ಯೂರ್ ಅಂಡ್ ಓನ್ಲಿ ಒನ್ ಈಸ್ ಪಾಸ್ಟ್ ದಿ ಆಬ್ವಿಯಸ್ ಈಸ್ ದಟ್ ಇಟ್ ಈಸ್ ಫೇಲ್ಡ್ ಅಂತ ಇಫ್ ತ್ರೀ ಆರ್ ಪಾಸ್ಟ್ ಅಂಡ್ ಒನ್ ಈಸ್ ಫೇಲ್ಡ್ ಅಂತಂದ್ರೆ ಇಟ್ ಈಸ್ ಪಾಸ್ಟ್ ಅಂತ ಸೊ ಇಲ್ಲಿ ಕೊಡ್ತಾರೆ ನೋಡಿ ಅವರು ಏನೇನಂತ ಕ್ವಾಲಿಟೀಸು ಎಲಿಮೆಂಟ್ಸು ಫೀಚರ್ಸು ಟೆಂಡೆನ್ಸೀಸು ವೇರಿಯೇಷನ್ಸು ಕಂಡೀಷನ್ಸ್ ಸೊ ಐದು ಆರು ಪ್ಯಾರಾಮೀಟರ್ ಅಲ್ಲಿ ನೋಡಿ ಮೆಜಾರಿಟಿ ತಗೊಂಡು ಒಪಿನಿಯನ್ ಫಾರ್ಮ್ ಮಾಡ್ತಾರೆ ಎ ಸಿಂಪಲ್ ಕ್ವಶನ್ ಸಿಗ್ನೇಚರ್ ಸೋಲ್ಡ್ ದಸ್ ಶುಡ್ ದಸ್ ಇನ್ವೆಸ್ಟಿಗೇಟೆಡ್ ವಿತ್ ಆಲ್ ದೀಸ್ ವೆರಿಡ್ ಕ್ವಾಲಿಟೀಸ್ ಅಂಡರ್ ಕನ್ಸಿಡರೇಷನ್